ನಮಸ್ಕಾರ ವೀಕ್ಷಕರೇ, ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯಿಂದ ಕಾವ್ಯ ಭಾನು ಎಂಬ ಶೀರ್ಷಿಕೆಯಡಿ ಪ್ರತಿ ಭಾನುವಾರ ಮೂಡಿ ಬರುತ್ತಿರುವ ಕವಿ ಪರಿಚಯ ಹಾಗೂ ಅವರ ಕವಿತೆ ವಾಚನ ಸರಣಿ ಕಾರ್ಯಕ್ರಮದಲ್ಲಿ ನಮ್ಮ ತೆಲುಗನ್ನಡ ನಾಡಿನ ಕವಿ ಕವಯಿತ್ರಿ ಅವರು ತಮ್ಮ ಸ್ವರಚಿತ ಪದ್ಯವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಈ ವಾರದ ಕವಯಿತ್ರಿ ರಜಿಯಾ ಬಾವಿಕಟ್ಟಿಯವರು ಇಂದಿನ ಕಾವ್ಯಭಾನು ಸರಣಿಯಲ್ಲಿ ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಲಿದ್ದಾರೆ. ಕುಷ್ಟಗಿಯ ನಿವಾಸಿಯಾಗಿರುವ ಈ ಮಹನೀಯರು ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ವಿದ್ಯಾರ್ಥಿ ಹಂತದಲ್ಲಿಯೇ ಸಾಹಿತ್ಯ ಓದು ಬರಹ ರೂಢಿಸಿಕೊಂಡ ಇವರು ಸುಮಾರು ಎರಡು ನೂರ ಐವತ್ತಕ್ಕೂ ಹೆಚ್ಚು ಸ್ವರಚಿತ ಕವಿತೆಗಳನ್ನು ಬರೆದಿದ್ದಾರೆ. ಜೊತೆಗೆ ಕಥೆ ಲೇಖನಗಳನ್ನು ಬರೆಯುತ್ತಿರುವ ಇವರು ಕಾದಂಬರಿಯನ್ನು ಬರೆದು ಸಾರಸ್ವತ ಲೋಕಕ್ಕೆ ಅರ್ಪಿಸಬೇಕೆಂಬ ಆಸೆ ಹೊಂದಿದ್ದಾರೆ. ಈಗಾಗಲೇ ಅರವತ್ತೊಂದು ಕವಿತೆಗಳ ಅಂಕುರ ಎಂಬ ಮೊದಲ ಕವನ ಸಂಕಲನವನ್ನು ಕರ್ನಾಟಕ ಸರ್ಕಾರದ ಕನ್ನಡ ಪುಸ್ತಕ ಪ್ರಾಧಿಕಾರ ಧನ ಸಹಾಯದಿಂದ ಹೊರತಂದಿರುವ ರಜಿಯಾ ಬಾವಿಕಟ್ಟಿಯವರು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕುಷ್ಟಗಿ ತಾಲೂಕಿನ ನೆರೆಬೆಂಚಿ ಗ್ರಾಮದಲ್ಲಿ ನಡೆದ ಏಳನೇ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿ ಸೇರಿದಂತೆ ಹಲವು ಕಡೆ ನಡೆದ ಸಾಹಿತ್ಯ ಕಾರ್ಯಕ್ರಮಗಳಲ್ಲಿ ಸ್ವರಚಿತ ಕವಿತೆಗಳನ್ನು ಬರೆದು ವಾಚಿಸಿದ್ದಾರೆ. ಜೊತೆಗೆ ಸಾಹಿತ್ಯ ಸಮ್ಮೇಳನಗಳ ಸ್ಮರಣಾರ್ಥ ಹೊರತಂದಿರುವ ಕವನ ಸಂಕಲನಗಳಲ್ಲಿ ರಜಿಯಾ ಅವರ ಕವಿತೆಗಳು ಪ್ರಕಟವಾಗಿದ್ದು ಸಾಹಿತಿಗಳು ಹಾಗೂ ಸಾಹಿತ್ಯಾಸಕ್ತರ ಗಮನ ಸೆಳೆದಿದ್ದಾರೆ. ಜೊತೆಗೆ ಇವರ ಸಾಹಿತ್ಯ ಕೃಷಿಯನ್ನು ಕಂಡು ಹಲವಾರು ಸಂಘ ಸಂಸ್ಥೆಗಳು ಇವರನ್ನು ಗೌರವಿಸಿವೆ. ಸದ್ಯ ರಜಿಯಾ ಕೆ ಬಾವಿಕಟ್ಟಿಯವರು ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಕಾವ್ಯ ಭಾನು ವೇದಿಕೆಯಲ್ಲಿದ್ದು ಕವನ ವಾಚನಕ್ಕೂ ಮುನ್ನ ಅವರೊಂದಿಗೆ ಸಾಹಿತ್ಯ ಪಯಣ ಕುರಿತು ಮಾತನಾಡೋಣ ಬನ್ನಿ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ನಾವು ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಪ್ರತಿ ಭಾನುವಾರದ ಕಾವ್ಯ ಭಾನು ಸರಣಿಗೆ ತಮಗೆ ಸ್ವಾಗತ.
Thank you sir, ಧನ್ಯವಾದಗಳು.
ಮೇಡಮ್, ಈ ತಮಗೆ ಈ ಕವಿತೆ ವಾಚನ ಮಾಡುತ್ತಾ ಕವಿತೆ ಬರೆಯುವಂಥ ಗೀಳು ಈ ಸಾಹಿತ್ಯಗಳು ಯಾವಾಗಿಂದ ಆರಂಭವಾಯಿತು, ಇದಕ್ಕೆ ಏನು ಪ್ರೇರಣೆ ಅಂತ?
ಹ್ಮ್ ಹ್ಮ್ ನಿಜ ಸರ್, ನಾನು ಕವಿತೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಪಿ ಯು ಸಿ ನಂತರದಲ್ಲಾದರೂ ಕೂಡ ಆ ಅಭಿಲಾಷೆ ಅಭಿರುಚಿ ಅಂತಕ್ಕಂಥದ್ದು ನನ್ನ ಒಂದು ಪ್ರಾಥಮಿಕ ಹಂತದಲ್ಲೇ, ಪ್ರಾಥಮಿಕ ಶಿಕ್ಷಣ ಪಡಿತಕ್ಕಂಥ ಹಂತದಲ್ಲೇ ನನ್ನನ್ನು ಸೆಳೀತಾ ಇತ್ತು ಅಂತ ಹೇಳ್ಬೋದು.
ಹ್ಮ್
ಇದಕ್ಕೆ ಮೂಲ ಕಾರಣನೇ ನಮ್ಮ ಕಿಶನ್ ರಾವ್ ಗುರುಗಳು ಕುಲಕರ್ಣಿ ಸರ್ ಅವರು ನಮ್ಗೆ ಲೇಖನಗಳನ್ನ ಬರಿತಾ ಬರಿತಾ ತಂದು ಆ ಪ್ರಕಟ ಆದಂತಹ ಲೇಖನಗಳನ್ನ ನಮ್ಗೆ ತೋರಿಸ್ತಾ ಇದ್ರು ಶಾಲೆಗಳಲ್ಲಿ.
ಹ್ಮ್ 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 ಹ್ಮ್
ಆ ಒಂದು ಲೇಖನಗಳನ್ನ ನಾವು ಗಮನಿಸ್ತಾ ಇದ್ವಿ ಮಕ್ಕಳಾದಂಥವ್ರು.
ಅವರು ಬರೆದಂತ ಹಲವಾರು ಪತ್ರಿಕಾ ಲೇಖನಗಳು.
ಅವ್ರು ಬರೆದಂತಹ ಹಾ ಆ ಕವ ಬರೆದಂತಹ ಲೇಖನಗಳನ್ನ ಕವಿತೆಗಳನ್ನ ತೆಗೆದು ತೋರಿಸಿದಾಗ ಆ ಅದನ್ನ ನಾವು ಮೊದಲಿಂದನೂ ಕನ್ನಡವನ್ನ ತುಂಬಾ ಪ್ರೀತಿಸ್ತಿರೋದ್ರಿಂದ, ಹೆಚ್ಚು ಕನ್ನಡದ ಬಗ್ಗೆ ಒಲವಿರೋದ್ರಿಂದ ಆ ಒಂದು ಲೇಖನಗಳನ್ನ ಓದಿ ಅದನ್ನ ಅರ್ಥೈಸ್ಕೊಳ್ತಾ ಇದ್ವಿ.
ಹ್ಮ್ ಹ್ಮ್
ನಂತರದಲ್ಲಿ ಅದನ್ನ ಬರಿತಕ್ಕಂಥದ್ದು ಮತ್ತೆ ಹೇಗ್ ಬರೀತಾರೆ, ಇದನ್ನ ಯಾವ ರೀತಿ ಹಂತದಲ್ಲಿ ಬರೀತಾರೆ ಅಂತಕ್ಕಂಥದ್ರ ಕೂಡ ಒಂದು ಒಲವನ್ನ ಮೂಡಿಸ್ಕೊಳ್ತಾ ಹೋದ್ವಿ.
ಹ್ಮ್ ಇದು ಪ್ರಾಥಮಿಕ ಹಂತದ ಅಂದ್ರ ಈ ಕಿಶನ್ ರಾವ್ ಕುಲಕರ್ಣಿ ಅವರು ಎಲ್ಲಿ, ಯಾವ ಊರಲ್ಲಿ ನೀವು ತಾವು ಕಲ್ತಿದ್ರಿ ಅವ್ರಿಗೆ ಗುರುಗಳಾಗಿ?
ಹಂತದಲ್ಲಿ. ಹಾ, ಇಲ್ಲೇ ನಮ್ ಇದೇ ಇದೇ ಕುಷ್ಟಗಿಯಲ್ಲೇ ಅವರು ಕೂಡ. ನಾವು ಆರನೇ ತರಗತಿ ಇದ್ದಾಗ ಅವರು ಅಲ್ಲಿಗೆ ಬಂದ್ರು.
ಹ್ಮ್ ಹ್ಮ್.
ಆ ಆ ಆರು ಮತ್ತು ಏಳು ತರಗತಿ ಇದ್ದಂತಹ ಸಂದರ್ಭ ಎರಡು ವರ್ಷದಲ್ಲೇ ನಾನು ಅವರ ಒಂದು ಲೇಖನಗಳನ್ನ ನೋಡಿ ತುಂಬಾ ಇನ್ಸ್ಪಿರೇಷನ್ ಪಡ್ಕೊಂಡಿದ್ದೆ.
ಹೌದು. ಹ್ಮ್.
ನಂತರದಲ್ಲಿ ಮೊದಲಿಂದಾನು ನನಗೆ ಈ ಕತೆಗಳಂದ್ರೆ, ಕವನಗಳಂದ್ರೆ ತುಂಬಾ ಇಷ್ಟ ಆಗ್ತಾ ಇತ್ತು. ಜೊತೆಗೆ ಆ ವಚನ ಸಾಹಿತ್ಯ ಅಂದ್ರೆ ನನಗೆ ತುಂಬಾ ಇಷ್ಟ ಆಗ್ತಿತ್ತು.
ಹೌದ್ರಿ.
ಒಂದು ಪ್ರಾಥಮಿಕ ಹಂತದಲ್ಲೇನೆ ಆ ಎಲ್ಲಾದ್ರೂ ಕವಿತೆಗಳನ್ನ ವಾಚನ ಮಾಡೋದಕ್ಕಿಂತ ಆ ಹೋಗ್ಬೇಕು ಅಂದ್ರೆ ಅಥವಾ ಹಾಡುಗಳನ್ನ ಆಡ್ಬೇಕಂದ್ರೆ ಸ್ವರಚಿತ ಏನಾದ್ರೂ ರಚಿಸ್ತಕ್ಕಂಥದ್ದು ಯಾರಾದ್ರೂ ಏನಾದ್ರು ಕೇಳಿದ್ರಂದ್ರೆ ಆ ಕಡೆ ನನ್ನ ಗಮನ ಸೆಳೀತಾ ಇತ್ತು.
ಹ್ಮ್ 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 ಹ್ಮ್.
ಜೊತೆಗೆ ವಚನಗಳನ್ನ ಬಾಯಟ್ ಮಾಡಿ ನಾವು ಮಕ್ಕಳ ಆದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ, ವಚನಗೋಷ್ಠಿಗಳನ್ನ ನಡೆಸ್ತಾ ಇದ್ರು.
ಹೌದು. ಹ್ಮ್ ಹ್ಮ್ ಹ್ಮ್. ಈ ಮನೆಯಲ್ಲಿ ಏನಾದ್ರು ಪುಸ್ತಕ ಓದಂತ ತಂದೆಯವರು ತಾಯಿಯವರು ಏನು ಕೇಳಾದ್ರಿತ್ತ?
ಇಲ್ಲ ಸರ್, ಮನೆಯಲ್ಲಿಂದನೇ ಇಂಥ ವಾತಾವರಣನೇ ಇರ್ಲಿಲ್ಲ.
ಹ್ಮ್
ಆ ನಮ್ದು ಮೂಲತಃನೇ ಒಂದು ಅನಕ್ಷರಸ್ಥ ಕುಟುಂಬ ಅಂತ ಹೇಳ್ಬೋದು.
ಹ್ಮ್ ಹ್ಮ್.
ಮನೆಯಲ್ಲಿ ಯಾರು ಅಕ್ಷರ ಅಕ್ಷರಸ್ಥರ ಇರ್ಲಿಲ್ಲ. ನಮ್ಮ ತಂದೆ ಆಗಿನ ಕಾಲದಲ್ಲಿ ನಾಲ್ಕನೇ ತರಗತಿ ಓದಿ ನನಗೆ ಕನ್ನಡವನ್ನ ರೂಢಿಗತ ಮಾಡಿಸಿದ್ರು.
ಹೌದು. ಹ್ಮ್ ಹ್ಮ್
ನಾಲ್ಕನೇ ತರಗತಿಯನ್ನು ಓದಿದ್ದಾರೆ ನಮ್ಮ ತಂದೆ.
ಹ್ಮ್ ಹ್ಮ್ ಹ್ಮ್
ಆ ಆ ಕನ್ನಡದ ಸಂಖ್ಯೆಗಳನ್ನ, ಅಂಕಿಗಳನ್ನ ಇರ್ಬೋದು, ಕನ್ನಡವನ್ನ ಕಲಿಸ್ತಕ್ಕಂಥದ್ದು, ಅಕ್ಷರಗಳನ್ನ ನೀಡ್ತಕ್ಕಂಥದ್ದೆಲ್ಲ ಹೇಳ್ಕೊಡ್ತಾ ಇದ್ರು.
ಹ್ಮ್
ನನ್ನ ಹಚ್ಚಿದ್ದು ಕೂಡ ನಾವು ಮುಸಲ್ಮಾನರಾಗಿದ್ರು ಕೂಡ ನಾವು ಕನ್ನಡದಲ್ಲೇ ನಮ್ಮನ್ನ ಕಲಿಸ್ತಕ್ಕಂಥದ್ದು, ಕನ್ನಡ ಮಾಧ್ಯಮದಲ್ಲೇ ಕಲಿಸಿರೋದ್ರಿಂದ ನಮ್ಮ ಕ ಕನ್ನಡವನ್ನ ಹೆಚ್ಚು ಪ್ರೀತಿಸ್ತಾ ಇದ್ದೆ ನಾನು.
ಹ್ಮ್. ಮಾಧ್ಯಮ. ಹ್ಮ್ ಹ್ಮ್.
ಅಂದ್ರೆ ನಾವು ಒಂದನೇ ತರಗತಿ ಹೋಗೋದ್ರೊಳಗೆ ನಾನು ಎಲ್ಲವನ್ನ ಮೂಲಾಕ್ಷರಗಳನ್ನ ಕಲ್ತ್ಬಿಟ್ಟಿದ್ದೆ.
ಹೌದಲ್ರಿ. ಹ್ಮ್ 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 ಹ್ಮ್
ಆಮೇಲೆ ಪದ್ಯಗಳನ್ನ, ಗದ್ಯಗಳನ್ನ ನೀಟಾಗಿ ಅಚ್ಚುಕಟ್ಟಾಗಿ ಓದ್ತಾ ಇದ್ದೆ ಸರ್.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನನಗೆ ಹೆಚ್ಚು ಶಬ್ದ ಶಬ್ದಗಳ ಒಂದು ಭಂಡಾರ ನನಗೆ ರೂಢಿಗತ ಆಯಿತು ಅಂತ ಹೇಳ್ಬೋದು ಸರ್ ಆ ಹಂತದಲ್ಲಿ.
ಈ ನಿಮ್ಗೆ ಖುಷಿ ಕೊಟ್ಟಿದ್ದು ಫಸ್ಟ್ ಪ್ರಥಮ ಕವಿತೆ, ಆ ಕವಿತೆ ನೀವು ಖುಷಿ ಕೊಟ್ಟಿದ್ದು ಮತ್ತೆ ಆ ನಂತರ ಗುರುತಿಸಿದ್ದು ಯಾರಾದ್ರೂ ಒಂದ್ ಸ್ವಲ್ಪ ನೆನ್ಪಿಸ್ಬೋದು?
ಹಾ ಸರ್. ಹಾ ಅದೇ ಸರ್, ನಾವು ಮೊದಲೆಲ್ಲ ನಾ ಬರಿತಾ ಹೋಗಿ ಹೋದಾಗ ಒಂದ್ ಕಡೆ ಸಂಗ್ರಹಣ ಮಾಡು ಇಟ್ಕೊಂಡಿದ್ದೆ.
ಹ್ಮ್
ನಾನು ಡಿ ಡಿ ಹಂತದಲ್ಲಿ ಆ ಒಂದು ವ್ಯಾಸಂಗ ಮಾಡ್ತಿರ್ಬೇಕಾದ್ರೆ ನಮ್ ಗುರುಗಳು ಹೇಳ್ತಾ ಇದ್ರು, ಅದ ನೋಡಿ ಡಿ ಎಸ್ ಗಾಳಿ ಅಂತ ಹೇಳಿ ಪ್ರಾಂಶುಪಾಲರವರು, ನೀನ್ ಚೆನ್ನಾಗಿ ಬರೀತೀಯಮ್ಮ, ಸಾಹಿತ್ಯ ಕ್ಷೇತ್ರದಲ್ಲಿ ನಿನ್ಗೆ ಹೆಚ್ಚು ಅವಕಾಶಗಳು ಸಿಗುತ್ತೆ, ನೀನ್ ಮುಂದೆ ಸಾಹಿತ್ಯದಲ್ಲಿ ಹೋಗ್ಬೋದು, ಅಲ್ಲಿ ನೀನ್ ನೀ ಬರ್ತಕ್ಕಂತಹ ಒಂದು ಕಾವ್ಯ ಕವಿತೆಗಳನ್ನ ನಾನು ಗಮನಿಸಿದ್ರೆ ನಿನ್ಗೆ ಎಲ್ಲಾ ಒಂದು ಆಸಕ್ತಿ ಜೊತೆಗೆ ಆ ಸಾಹಿತ್ಯದಲ್ಲಿ ಹೆಸರು ಮಾಡ್ತಕ್ಕಂಥ ಶಕ್ತಿ ನಿನ್ನಲ್ಲಿದೆ ಅಂತೇಳಿ ಅವರು ಒಂದ್ ಕಡೆ ಸಂಗ್ರಹ ಮಾಡುವ ಅಂತ ಹೇಳ್ಕೊಟ್ರು ಸರ್.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್
ಆಗಿನಿಂದ ನಾನು ಬರೆದಂತಹ ಕವಿತೆಗಳನ್ನ ಒಂದ್ ಕಡೆ ಬುಕ್ಕಲ್ಲಿ ಬರ್ದ್ ಬರ್ದು ಇಡ್ತಾ ಇದ್ದೆ.
ಹ್ಮ್ ಹ್ಮ್
ನಂತರದಲ್ಲಿ ನನಗೆ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಏನೂ ಗೊತ್ತಿರ್ಲಿಲ್ಲ.
ಹ್ಮ್.
ಅದಕ್ಕೆ ಅವಕಾಶ ಮಾಡಿಕೊಟ್ಟಂತವ್ರಂದ್ರೆ ಚೆನ್ನಪ್ಪ ಬಾವಿಮನಿ ಸರ್ ಅಂತಕ್ಕಂಥ ಅವ್ರು ಏನ್ ಮಾಡ್ತಾ ಇದ್ರು, ಕವಿತೆಗಳನ್ನ ತೋರಿಸಿದ್ದೆ ಸರ್, ನಾನು ಹೀಗೆ ಬರಿತಾ ಇದ್ದೀನಿ ಹೀಗೆ ಅಂತ ತೋರಿಸಿದಾಗ, ಇಲ್ರಿ ಈ ರೀತಿ ನೀವು ಯಾ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಅಲ್ಲೇ ಅಲ್ಲೇ ಸಮ್ಮೇಳನಗಳನ್ನ ನಡೀತಿರ್ತವೆ, ಸಾಹಿತ್ಯ ಸಮ್ಮೇಳನದಲ್ಲಿ ನೀವು ಭಾಗವಹಿಸ್ಬೇಕು.
ಚೆನ್ನಪ್ಪ ಬಾಯಿ. ಹ್ಮ್ ಹ್ಮ್.
ಭಾಗವಹಿಸಿದಾಗ ನಿಮ್ಗೊಂದು ಆ ಒಂದು ಅವಕಾಶ ಸಿಕ್ಕಾಗ ನೀವು ಕವಿತೆ ವಾಚನ ಮಾಡ್ಬೇಕು, ಈ ರೀತಿ ಹೋದ್ರೆ ನಿಮ್ಗೆ ಅವಕಾಶಗಳು ದೊರೀತವೆ ಅಂತ ಅವ್ರು ನನಗೆ ಒಂದು ಹಾದಿಯನ್ನ ತೋರ್ಸ್ಕೊಟ್ರು ಸರ್.
ಹೌದು. ಹ್ಮ್ ಹ್ಮ್
ಆಗಿಂದ ನಾನು ಅದೇ ರೀತಿ ಅವರು ಹೇಳಿದ ಹಾಗೆ ಈ ನೆರವಂಚಿಯಲ್ಲಿ ನಡೆದಂತಹ ಒಂದು ಸಮ್ಮೇಳನ ಏಳನೇ ಸಾಹಿತ್ಯ ರಾಘವೇಂದ್ರ ಸರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಸಮ್ಮೇಳನದಲ್ಲಿ ಭಾಗವಹಿಸಿದೆ, ಹೆಸರು ಕೂಡ ಹಾಕಿದ್ರು.
ಏಳನೇ ಕನ್ನಡ ಸಾಹಿತ್ಯ ಈ ತಾಲೂಕು ಮಟ್ಟದ ಸಮ್ಮೇಳನ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾನು ಮೊಟ್ಟ ಮೊದಲ ಕವಿತೆಯನ್ನ ವಾಚನ ಮಾಡಿದಾಗ ನನಗೆ ಅತ್ಯಂತ ಖುಷಿ ತಂದುಕೊಟ್ಟಂತಹ ಒಂದು ಸಮಯ ಸರ್ ಅದು, ನನ್ನ ಮರೆಯೋಕ್ಕಾಗಲ್ಲ.
ಹೌದಲ್ರಿ? ಹ್ಮ್ ಹ್ಮ್
ಲೇಖನಿ ಅಂತಕ್ಕಂಥ ಒಂದು ಆ ಕವಿತೆಯನ್ನ ನಾನು ಓದಿದ್ದೆ ಅಲ್ಲಿ.
ಹೌದಲ್ರಿ ಮೇಡಮ್?
ಹೌದು ಸರ್.
ಈ ಈ ತಾವು ಕವಿತೆ ಏನು ರಚನೆ ಮಾಡ್ತಿರಲ್ಲ, ಅವು ಯಾವ ಪ್ರಕಾರಗಳಲ್ಲಿ ಬರ್ತಾವ?
ಹಾಂ ಸರ್.
ಕೆಲವೊಂದು ತ್ರಿಪದಿ ಸಾಲುಗಳಿರ್ತಾವ, ಇನ್ನು ದ್ವಿಪದಿ ಇರ್ತಾವ, ಚತುಷ್ಪಥ ಈ ರೀತಿ ಇರ್ತಾವ.
ಹಾ ಇಲ್ಲ ಸರ್, ನಾನು ಈ ಇಂಥದ್ದೇ ಅಂತೇಳಿ ಬರಿತಾ ಇಲ್ಲ ಸರ್.
ಹ್ಮ್
ಅಂದ್ರೆ ಆ ಒಂದು ಕಾಲಘಟ್ಟಕ್ಕೆ ಯಾವ ರೀತಿ ನನ್ನಲ್ಲಿ ಕವಿತೆಗಳನ್ನ ಮೂಡ್ಲಿಕ್ಕೆ ಅವಕಾಶ ಮಾಡಿಕೊಡುತ್ತೋ ಭಾವನೆಗಳು, ಆ ರೀತಿ ಎಲ್ಲ ಕವಿತೆಗಳನ್ನ ರಚಿಸ್ತೀನಿ.
ಹ್ಮ್ ಹ್ಮ್ ಅಂದ್ರ ತಾವು ರಚನೆ ಮಾಡ್ತಕ್ಕಂಥದ್ದು ಈ ಸಾಮಾಜಿಕವಾಗಿರ್ತದೋ ಅಥವಾ ನೈಸರ್ಗಿಕವಾಗಿ ಪ್ರಕೃತಿ ಸಂಬಂಧಿಸಿದೋ ಇಲ್ಲ ಪ್ರೇಮಕ್ಕೆ ಸಂಬಂಧಿಸಿದ?
ಇಂಥದ್ದೇ ಅಂತ ನಾನು ಯಾವತ್ತೂ ರಚಿಸಿಲ್ಲ. ಹಾ ಹೌದು ಸರ್. ಹಾ ಸರ್, ನನ್ನ ಒಂದು ಅಂಕುರ ಕವನ ಸಂಕಲನವನ್ನ ನೋಡಿದಾಗ ಒಂದೇ ರೀತಿಯಾದಂಥ ಕವಿತೆಗಳು ಎಲ್ಲೂ ಕಂಡು ಬರಲ್ಲ ಸರ್.
ಹ್ಮ್ ಹ್ಮ್
ನೈಸರ್ಗಿಕನೂ ಇದೆ, ಜೊತೆಗೆ ಸಾಮಾಜಿಕ ಅಂಕುಡೊಂಕುಗಳನ್ನ ತಿದ್ದುವಿಕೆಯೂ ಇದೆ, ಜೊತೆಗೆ ಪ್ರೇಮ ಕಾವ್ಯಗಳು ಸಿಗ್ತವೆ, ಜೊತೆಗೆ ಒಂದು ಆ ಒಂದು ನೋವನ್ನ ಹೊತ್ತಿರ್ತಕ್ಕಂತಹ ಭಾವನೆಯ ವ್ಯಕ್ತಪಡಿಸ್ತಕ್ಕಂತಹ ರೀತಿಯಂತಹ ಕವನಗಳು ಕೂಡ ನನ್ನಲ್ಲಿದೆ.
ಹ್ಮ್ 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 ವ್ಯಕ್ತಪಡಿಸ್
ಜೊತೆಗೆ ಹೆಣ್ಣು ಸಮಾಜದಲ್ಲಿ ಹೇಗೆ ಬದುಕಬೇಕು ಅಂತಕ್ಕಂತಹ ಒಂದು ಕವಿತೆಗಳನ್ನು ಕೂಡ ನಾನು ಅದರಲ್ಲಿ ರಚಿಸಿದ್ದೇನೆ ಸರ್.
ಒಟ್ಟು ಎಲ್ಲದೂ ಒಂದು ಹೂಗುಚ್ಛ ಸೇರಿದಂತ.
ಆ ಎಲ್ಲರೂ ಒಂದು ಹೂಗುಚ್ಛ ಅಂತ ಹೇಳ್ಬೋದು ಸರ್.
ಹೌದಲ್ರಿ?
ಒಂದೇ ರೀತಿ ಕಾವ್ಯಗಳನ್ನ ನಾನು ಅಲ್ಲಿ ಬರ್ದಿಲ್ಲ.
ಈ ಕವಿತೆ ಹೊರತುಪಡಿಸಿ ಮತ್ತ ಬೇರೆ ಕತೆ?
ಹಾಂ ಸರ್, ಅಲ್ಲೇ ಲೇಖನಗಳ ಒಂದು ಅಭಿರುಚಿ ಇದೆ ಸರ್.
ಹೌದು. ಹ್ಮ್
ಪತ್ರಿಕೆಗಳ ಲೇಖನಗಳನ್ನು ಬರೆದು ಕೊಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಜೊತೆಗೆ ಮಕ್ಕಳ ಕವಿತೆಗಳ ಒಂದು ಬರೀಬೇಕು ಅಂತ ತುಂಬಾ ಆಸಕ್ತಿ ಇದೆ.
ಹೌದು, ಅದು ಒಂದು ಬಹಳ ಈ ಕಡಿಮೆ ಮಕ್ಕಳ ಸಾಹಿತ್ಯ ರಚನೆ ಮಾಡೋದು ಕಮ್ಮಿ.
ಹಾ ಸರ್, ಮಕ್ಕಳ ಸಾಹಿತ್ಯ ಬಹಳಷ್ಟು ಬರಿಬೇಕಂತಿದೆ.
ಹ್ಮ್
ನಾನೀಗ ಬರಿತಾ ಇರತಕ್ಕಂಥದ್ದು ಕೂಡ ಮಕ್ಕಳ ಸಾಹಿತ್ಯನೇ ಸರ್ ಇದೆ ಸರ್ ಅದು.
ಮಕ್ಕಳ ಸಾಹಿತ್ಯ
ಜೊತೆಗೆ ಒಂದು ಕಾದಂಬರಿಯನ್ನು ಕೂಡ ಹೊರತರಬೇಕು ಅನ್ನೋದು ನನ್ನ ಮೂಲ ಆಶಯ ಸರ್. ಆ ನಿಟ್ಟಿನ ಇನ್ನೂ ಇಲ್ಲ ಸರ್, ನಿಟ್ಟಿನಲ್ಲಿದೆ.
ಆರಂಭಿಸಿದ್ರಿ ಬರ್ಲಿಕ್ಕೆ? ಹ್ಮ್ ಹ್ಮ್ ಹ್ಮ್
ಈ ಕವಿ ಕವಿತೆಗಳು, ಈ ಮಕ್ಕಳ ಕಾವ್ಯ ಕವಿತೆ ಕೃತಿ ಹೊರತಂದ ನಂತರದಲ್ಲಿ ಆ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ತೀನಿ.
ಹೌದು. ಈ ಇನ್ನೊಂದು, ಈ ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ತಮ್ಮ ಮೊದಲ ಅಂಕುರ ಪುಸ್ತಕ ಆಯ್ಕೆ ಆದಾಗ ನಾವು ಯಾವ ರೀತಿ ಖುಷಿ ಅನಿಸ್ತು?
ಹೌದು ಹೌದು ಹಾ ನಿಜ ಸರ್. ಈಗ ನಮ್ಮ ಕುಷ್ಟಗಿ ಭಾಗದಲ್ಲಿ ಏನಪ್ಪಾ ಅಂದ್ರೆ ಸಾಹಿತ್ಯವನ್ನ ಗುರುತಿಸ್ತಕ್ಕಂಥದ್ದು, ಅದು ಮಹಿಳೆಯರ ಸಾಹಿತ್ಯವನ್ನ ಗುರುತಿಸ್ತಕ್ಕಂಥದ್ದು ತೀರಾ ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಬಹಳಷ್ಟು ದಿನ ಕವಿತೆಗಳನ್ನ ಬರೆದು ಒಂದೇ ಹತ್ರ ಇಟ್ಕೊಂಡು ಏನ್ ಮಾಡ್ಬೇಕು, ಯಾವ ರೀತಿ ಕವಿ ಆ ಒಂದು ಪುಸ್ತಕವನ್ನ ಹೊರತರಬೇಕು ಅನ್ನೋದು ನನ್ಗೆ ಸಹ ಗೊತ್ತಿರ್ಲಿಲ್ಲ ಸರ್.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ನಾನಿದ್ದೆ ಅಂದ್ರೆ ಬಹಳಷ್ಟು ಶ್ರಮ ಪಡ್ತಾ ಇದ್ದೆ. ಯಾರಿಗಾದ್ರು ಕೇಳ್ಬೇಕಂದ್ರೆ ಬ ಅದನ್ನ ಹೋಗಿ ಕವಿತೆ ವಾಚನ ಮಾಡೋದಿರ್ಬೋದು, ಅಂದ್ರೆ ಯಾರು ಅಷ್ಟಾಗಿ ನನ್ನ ಪ್ರೋತ್ಸಾಹಿಸ್ತಿರ್ಲಿಲ್ಲ.
ಹ್ಮ್ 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 ಹೌದು. ಹ್ಮ್
ಅಂತ ಒಂದು ಸಂದರ್ಭದಲ್ಲಿ ನನ್ನ ಒಂದು ಕವಿತೆಗಳನ್ನ ಹೊರತರಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ನಟರಾಜ್ ಸೋನಾರ್ ಸರ್ ಇರ್ಬೋದು, ಆಮೇಲೆ ಜಹನಾ ಆರಾ ಮೇಡಮ್ ಅವ್ರು ಇರ್ಬೋದು, ಬಹಳ ವಿಶೇಷವಾಗಿ ಅದನ್ನ ಆ ಆ ವಿಶೇಷತೆಯನ್ನ ತೆಗೆದುಕೊಂಡು ನನ್ನನ್ನು ಗುರುತಿಸಿದ್ರು.
ಮೇಡಮ್ ಹ್ಮ್ ಹೌದು. ಹ್ಮ್ ಹ್ಮ್
ಜೊತೆಗೆ ನನ್ನ ಕಾವ್ಯಗಳನ್ನ ಆ ತಿದ್ದುವಿಕೆಯಲ್ಲಿಯೂ ಕೂಡ ಅವರು ನನಗೆ ಆಸಕ್ತಿಯನ್ನು ತೋರಿಸಿ ಆ ಒಂದು ಅಂಕುರ ಅಂತಕ್ಕಂಥ ಒಂದು ಕವನ ಸಂಕಲನ ಹೊರತರಲಿಕ್ಕೆ ಅವಕಾಶ ಮಾಡಿಕೊಟ್ರು. ಆ ಜಹನಾ ಮೇಡಮ್ ಅವರೇ ಏನು ಹೇಳ್ತಾ ಇದ್ರು ಅಂದ್ರೆ, ಈ ಕನ್ನಡ ಪುಸ್ತಕ ಪ್ರಾಧಿಕಾರದಲ್ಲಿ ಅರ್ಜಿ ಹಾಕೋಣ, ನಿನ್ನ ಪುಸ್ತಕ ಅಲ್ಲಿಂದ ಸೆಲೆಕ್ಟ್ ಆಗಬಹುದು, ಮಹಿಳೆಯ ಸಾಹಿತ್ಯಕ್ಕೆ ಒಂದು ಅವಕಾಶ ಕೊಡ್ತಾರೆ ಅಂತ ಹೇಳಿ ಹೇಳಿದಾಗ ಆ ಕೆಲಸವನ್ನ ನಾವಿಬ್ರು ಸೇರೆ ಮಾಡಿದ್ವಿ ಸರ್.
ಹ್ಮ್ ಅವಕಾಶ ಇದೆ. ಹೌದು. ಹ್ಮ್
ಅಂದಾಗೆ ಆ ಒಂದು ನನ್ನ ಕ ಅಂಕುರ ಕೃತಿ ಅಲ್ಲಿಂದಾನೇ ಪ್ರಾಧಿಕಾರದಿಂದಾನೇ ಸೆಲೆಕ್ಟ್ ಆಗಿರೋದು ನನ್ನ ಒಂದು ಭಾಗ್ಯ ಅಂತಾನೆ ಹೇಳ್ಬೋದು ಸರ್.
ಹ್ಮ್ ಹೌದೌದು, ಪ್ರಥಮ ಕೃತಿ.
ನಿಜ ಸರ್. ಆ ಪ್ರಥಮ ಕೃತಿ ಅಲ್ಲಿಂದ ಸೆಲೆಕ್ಟ್ ಆಯಿತು. ಅದು ನನ್ನ ಒಂದು ಜೀವನದ ಒಂದು ಮೂಲ ಘಟ್ಟ ಸರ್.
ಹೌದು.
ಸಾಹಿತ್ಯಕ್ಕೆ ನಾನು ಇನ್ನು ಮುಂದೆ ಕಾಲ ಇಡಬೇಕು ಅಂದ್ರೆ, ಪಾದಾರ್ಪಣೆ ಮಾಡ್ಬೇಕಂದ್ರೆ ಆ ಒಂದು ಮೂಲ ಘಟ್ಟ ಅಂತ ಹೇಳ್ಬೋದು ಸರ್ ಅದು.
ಈಗ ಇನ್ನೊಂದು ಮೇಡಮ್, ಇವಾಗ ಕವಿತೆ ಒಳಗ ನೀವು ಆಗ ಅದನ್ನ ಬರಿತೀನಿ ಅಂದ್ರೆ ಬರಂಗಿಲ್ಲ ಕವಿತೆ, ನಿರಂತರ ಅಧ್ಯಯನ ಬೇಕು.
ಹಾಂ, ಇಲ್ಲ ಇಲ್ಲ ಸರ್, ನಿಜ. ಹಾಂ, ಬೇಕು ಸರ್.
ತಮ್ಗ ಯಾವ ಕೃತಿಗಳನ್ನು ಓದ್ಬೇಕನ್ನೋ ಒಂದ್ ಸ್ವಲ್ಪ ಇದೈತಿ.
ಹಾಂ, ನನಗೆ ಹೆಚ್ಚು ಹೆಚ್ಚು ಅಂದರೆ ಕುವೆಂಪುರವ್ರ ಸಾಹಿತ್ಯ ತುಂಬ ಇಷ್ಟ ಸರ್.
ಹ್ಮ್ ಹ್ಮ್
ಯಾಕಂದರೆ ನನಗೆ ಮೊದಲಿಂದಾನು ಚಿಕ್ಕ ವಯಸ್ಸಿನಿಂದಾನು ನಿಸರ್ಗ ಅಂದರೆ ತುಂಬ ಇಷ್ಟ.
ಹ್ಮ್ ಹ್ಮ್
ಆ ಒಂದು ಪ್ರಕೃತಿ ಮಡಿಲಲ್ಲಿ ಅವರು ಬರೆದು ಮಲೆನಾಡಿನ ಸಿರಿಯಲ್ಲಿ ತನ್ನ ಆ ಕವಿತೆಗಳನ್ನು ಓದಿದಾಗ ನಾನು ಕೂಡ ಅಂಥದ್ದೇ ಒಂದು ವಾತಾವರಣದಲ್ಲಿ ಯಾಕೆ ಬೆಳಿಲಿಲ್ಲ ಅಂತ ಅನಿಸ್ತಾ ಇತ್ತು.
ಹೌದು. ಹ್ಮ್ ಹ್ಮ್
ಜೊತೆಗೆ ಇರಲಿಲ್ಲ ಅಂದ್ರೂ ಕೂಡ ನಮ್ಮ ಕಾವ್ಯ ಕಲ್ಪನೆಯಲ್ಲಿ ಅದನ್ನು ತೊಡಗಿಸ್ಕೊಂಡಿದ್ವಿ ಸರ್ ನಾವು. ಅವರ ಒಂದು ಕಾವ್ಯಗಳಿಗೆ ಹೆಚ್ಚಾಗಿ ಇಷ್ಟಪಟ್ಟು ಅವರು ಹೇಳ್ತಾ ಹೇಳ್ತಾ ಹೋಗ್ತಾರೆ ಕುವೆಂಪುರವರು ಒಂದ್ ಕಡೆ, ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತೇಳಿ, ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮಿಟಿ.
ಹ್ಮ್ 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 ಹೌದು.
ಆ ನಂತರದಲ್ಲಿ ಅದೇ ಕವಿತೆಯಲ್ಲಿ ಮುಂದುವರಿತಾ ಹೇಳ್ತಾರವರು, ಎಲ್ಲಿಯೂ ನಿಲ್ಲದಿರು ಕೊನೆಯನೆಂದು ಮುಟ್ಟದಿರು ಅಂತ ಹೇಳಿ, ಮನೆಯನೆಂದು ಕಟ್ಟದಿರು ನೀ ಅನಂತವಾಗಿರು ಓ ನನ್ನ ಚೇತನ ಅಂತ ಹೇಳ್ತಾರೆ ಸರ್.
ನಿಲ್ಲದಿರು, ಹ್ಮ್ ಮುಟ್ಟದಿರು. ಹೌದು.
ಆ ರೀತಿಯಲ್ಲೇ ನನಗೆ ಅವು ಯಾವುದೇ ಒಂದು ಕವಿತೆಗಳನ್ನ ನಾನು ಅಧ್ಯಯನ ಮಾಡಿದ್ರು ಕೂಡ ನನ್ನ ಮನೆ ಮೈಯಲ್ಲಿ ರೋಮಾಂಚನ ಪಡಿಸ್ತಕ್ಕಂಥ ಅಥವಾ ಏನೋ ಸಾಹಿತ್ಯ ಆ ಸಾರ್ತಕ್ಕಂತಹ ಕವಿತೆಗಳನ್ನ ನಾನು ತುಂಬಾ ಇಷ್ಟಪಡ್ತಿದ್ದೆ ಸರ್.
ಒಟ್ಟು ವಿಶ್ವ ಮಾನವತೆ ಸಾರ್ತಕ್ಕಂಥ ಕವಿತೆಗಳು. ಹೌದು. ಹ್ಮ್.
ಅವರ ಒಂದು ಪ್ರೇರಣೆ ಅಂತಾನೆ ಹೇಳ್ಬೋದು ಸರ್.
ಇನ್ನೊಂದು ಈ ವಚನ ಸಾಹಿತ್ಯದ ಬಗ್ಗೆ ತಮ್ಗೆ ಆಸಕ್ತಿ ಅಂತದ್ದು, ಅಲ್ಲಿ ಅದರಲ್ಲಿ ಪ್ರೇರಣೆ ಕೊಟ್ಟಂತ ಯಾರು?
ಹೌದು ಸರ್. ಆ ಸರ್, ಅಲ್ಲಿ ಅಂದ್ರೆ ಸರ್ ಸಾಮಾಜಿಕವಾಗಿ ಯಾವ ರೀತಿ ಕಳಕಳಿ ಅಂದ್ರೆ ಇರ್ತಾ ಇತ್ತು ಆ ಒಂದು ವಚನದಲ್ಲಿ ಒಂದು ಮೂಲ ಸಾರಸತ್ವನೇ ಆ ಲೋಕದ ಡೊಂಕು ನೀವೇಕೆ ತಿದ್ದುರಿ ಅಂತಕ್ಕಂಥ ಬಸವಣ್ಣವರ ವಚನ ಇರ್ಬೋದು, ಅಕ್ಕ ಮಹಾದೇವರ ವಚನ ಇರ್ಬೋದು.
ಹ್ಮ್ ಹ್ಮ್ ಹೌದು
ಅಂದ್ರೆ ಆ ಸತ್ವ ಇರ್ತಾ ಇತ್ತು. ಅಂದ್ರೆ ನಾವು ಅದನ್ನ ರೂಢಿಗತ ಮಾಡ್ತಕ್ಕಂಥದ್ದು, ರೂಢಿ ರೂಢಿಸಿಕೊಳ್ಬೇಕು, ಯಾವ ಹಂತದಲ್ಲಿ ನಾವು ಜೀವನವನ್ನ ನಡೆಸಬೇಕು, ಜನರ ಜೊತೆ ಯಾವ ರೀತಿ ಬೆರಿಬೇಕು, ಸಮಾಜದಲ್ಲಿ ಯಾವ ರೀತಿ ನಾವು ಬದುಕಬೇಕು ಅಂತಕ್ಕಂಥದ್ದನ್ನ ಅಲ್ಲಿ ನೋಡಿದಾಗ ಅಲ್ಲಿರ್ತಕ್ಕಂಥ ಅಂಶಗಳಿಂದ ನಾನು ಅದನ್ನ ಇನ್ಸ್ಪಿರೇಷನ್ ಪಡ್ಕೊಂಡೆ.
ಹೌದು ಹೌದು. ಅದ ಆಗ್ಲೇ ಅವರು ಸಮಾನತೆ ಸಾರಿದ್ರು, ಜೊತೆಗೆ ಮಹಿಳಾ ಸಮಾನತೆನೂ ಅವಾಗಲೇ.
ಆ ಸಾರಿದ್ರು ಸರ್. ಜೊತೆಗೆ ಮಳ ಹಾ ಹೌದು ಸರ್, ನಿಜ ಸರ್.
ಹ್ಮ್
ಸರ್ ಸಮಾಜದಲ್ಲಿ ಜಾತಿ ಭೇದಗಳನ್ನ ಮಾಡದೆ ಯಾವ ರೀತಿ ನಾವು ಬದುಕಬೇಕು ಅಂತಕ್ಕಂಥದ್ದು ಕೂಡ ನಾನು ಆ ವಚನ ಸಾಹಿತ್ಯದಲ್ಲಿ ತಿಳ್ಕೊಂಡಿದ್ದೆ ಸರ್.
ಹ್ಮ್ ಒಳ್ಳೇದು ಮೇಡಮ್. ಈ ತಾವು ಕವಿತೆ ವಾಚನ ಮಾಡ್ಲಿಕ್ಕೆ ಇಚ್ಛಿಸುವ ಕವಿತೆ ಶೀರ್ಷಿಕೆ ಏನು, ಆ ಕವಿತೆ ಹುಟ್ಟಲು ಪ್ರೇರಣೆ ಏನು, ಅದು ಭಾವಾರ್ಥ ಒಂದ್ ಸ್ವಲ್ಪ ತಿಳಿಸ್ಕೊಡಿ.
ಹಾ ಸರ್. ಹ್ಮ್ ಅಂದ್ರೆ ಅದೇ ಸರ್, ನಾನು ನೆತ್ತಿ ಬುತ್ತಿ ಕಾರ್ಯಕ್ರಮ ಅಂತ ಒಂದು ಪುಸ್ತಕ ಹೊರತಂದ್ರು ಶನಿ ಡಾಕ್ಟರ್ ಶನಿ ಸರ್ ಅವರು ತಳಗೇರಿ ಅದರಲ್ಲಿ ಒಂದು ಕವಿತೆಗಳನ್ನ ನಾನು ಬರೆದು ಕೊಟ್ಟಿದ್ದೆ.
ಹೌದು, ತಳಗೇರಿ, ಹೌದು, ಪಾಲಕದಲ್ಲಿ.
ಅದು ಅವ್ರು ಹೇಳಿದ್ರು, ಕವಿತೆಯನ್ನು ಒಂದು ಕೊಡ್ರಿ, ನಿಮ್ದು ಒಂದು ಸೇರಿಸ್ತೀವಿ ಅಂತೇಳಿ.
ಹ್ಮ್.
ಬಟ್ ಯಾವ ಕವಿತೆಗಳನ್ನ ನಾನು ಕೊಡ್ಬೇಕು ಅಂತ ಗೊತ್ತಾಗ್ಲೇ ನಾನು ರಾತ್ರಿ ಹನ್ನೆರಡು ಗಂಟೆ ಆದ ನಂತರ ಎರಡು ಗಂಟೆಗೆ ಆ ಕವಿತೆಯನ್ನ ರಚಿಸಿದ್ದೆ ಸರ್.
ಹೌದು.
ಅದೊಂದು ನೆನಪು.
ಹ್ಮ್
ಅದು ಏನಂದ್ರೆ ಆ ಸದ್ಯ ಅಲ್ಲಿ ವಾತಾವರಣ ಹೆಂಗಿತ್ತು ಅಂದ್ರೆ ಸ್ವಲ್ಪ ಧರ್ಮಗಳು ಗುದ್ದಾಡತಕ್ಕಂಥದ್ದು, ಆ ಜಾತೀಯತೆ ಅಂತಕ್ಕಂಥದ್ದು ಹೆಚ್ಚು ಇತ್ತು ಅಲ್ಲಿ.
ಹೌದು, ಆ ಸಂದರ್ಭದಲ್ಲಿ.
ಆ ಸಂದರ್ಭದಲ್ಲಿ ನಾನು ರಚಿಸಿದಂತ ಅದೇ ಕೂತೆ ಬರ್ದೆ ಏನಂತ ಅಂದ್ರೆ ಧರ್ಮಗಳ ಗುದ್ದಾಟ ಅಂತಾನೆ ಶೀರ್ಷಿಕೆ ಕೊಟ್ಟೆ ಸರ್ ನಾನು ಅದನ್ನ.
ಹ್ಮ್ ಹ್ಮ್ ಹ್ಮ್.
ಆ ಕವಿತೆಯನ್ನ ನಾನೀಗ ಹೇಳ್ತಾ ಇದ್ದೀನಿ ಸರ್.
ಸರಿ ಮೇಡಮ್, ವಾಚ್.
ಹಾ, ಧರ್ಮಗಳ ಗುದ್ದಾಟ ಎಲ್ಲೆಲ್ಲೂ ಹೋರಾಟ, ಒಂದೇ ತಾಯಿ ನೆಲದರೆಲ್ಲರೂ ಯಾಕೆ ಹೀಗೆ ಪರದಾಟ. ಧರ್ಮಗಳ ಗುದ್ದಾಟ ಎಲ್ಲೆಲ್ಲೂ ಹೋರಾಟ, ಒಂದೇ ತಾಯಿ ನೆಲದರೆಲ್ಲರೂ ಯಾಕೆ ಹೀಗೆ ಪರದಾಟ. ಜನ ಜನಗಳ ಕಚ್ಚಾಟ ಒಳಗೇರಿ ಬಯಲಾಟ, ಹೊಣಗೇಡಿಗಳ ಆಟೋಟ ಬೀದಿ ಬಯಲ ದೊಡ್ಡಾಟ. ಧರ್ಮಗಳ ಗುದ್ದಾಟ ನ್ಯಾಯಕ್ಕಾಗಿ ಪರದಾಟ, ಸತ್ಯ ನ್ಯಾಯ ಧರ್ಮ ನಿಷ್ಠೆಗಾಗಿ ನಿತ್ಯ ಹೋರಾಟ. ಧರ್ಮಗಳ ಗುದ್ದಾಟ ಜನ ಜನಗಳ ಮೋಜಿನಾಟ, ನಡು ನಡುವೆ ಎಲ್ಲೆಲ್ಲೂ ಹಾರಾಟ. ಧರ್ಮಗಳ ಗುದ್ದಾಟ ಪಕ್ಷಾಂತರ ವಿಷಯಾಂತರ ವಿಷಮಯ ಘೋರ ಘೋರ ದುರಂತಗಳ ತೊಳಲಾಟ, ನಿಲ್ಲಲಿ ಮೊದಲು ಧರ್ಮಗಳ ಗುದ್ದಾಟ ಅಂತಕ್ಕಂಥದ್ದು ಈ ಕವಿತೆಯನ್ನು ಸರ ನಾನು ಬರ್ತಕ್ಕಂಥದ್ದು.
ಹೌದು, ತುಂಬಾ ಚೆನ್ನಾಗಿತ್ತು ಮೇಡಮ್.
ಹಾಂ ಸರ್, thank you.
ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ಬಿಜಿ ಪ್ಲಸ್ ವೇದಿಕೆಯ ಕಾವ್ಯಬಾಣ ಸರಣಿಕೆಗೆ ಬಂದು ತಮ್ಮ ಸ್ವರಚಿತ ಕವಿತೆ ವಾಚನ ಮಾಡಿದ್ದಕ್ಕೆ ತಮ್ಮ ಪುಸ್ತಕ ಕೊಡಿ.
ಧನ್ಯವಾದಗಳು ಸರ್.
ವೀಕ್ಷಕರೇ, ಮುಂದಿನ ಭಾನುವಾರ ಮತ್ತೊಬ್ಬ ಕವಿಯಿತ್ರಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.